ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇವತ್ತು ಒಂದು ಶಾಪಿಂಗ್ ವ್ಲಾಗ್, ಶಾಪಿಂಗ್ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಈಗ 10:30 ಆಗೋಯ್ತು, ಬೆಳಿಗ್ಗೆ ಏನಲ್ಲ. ಸೊ ಈಗ ನಾನು, ನನ್ನ ಫ್ರೆಂಡ್ಸು ಮತ್ತು ಹರ್ಷ ಇವತ್ತು ಅವನಿಗೆ ಸ್ಕೂಲ್ ರಜಾ ಇದೆ, ಹಂಗಾಗಿ ಹೋಗ್ತಾ ಇದ್ದೀವಿ. ಸೊ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಇದು ಮೀಶೋದಲ್ಲಿ ತೊಗೊಂಡಿದ್ದು. ಇದ್ರ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಕಂಫರ್ಟಬಲ್ ಅನ್ನಿಸ್ತಾ ಇದೆ. ಸೊ ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಟಕ್ಕಿಟ್ಕೊಂಡೆ, ಎಲ್ ಸೈಜು. ಅದ್ರ ಜೊತೆಗೆ ಈ ಬ್ಯಾಗ್ನ ತೊಗೊಂಡಿದ್ದೀನಿ, ಇದು ಕೂಡ ಮೀಶೋದಲ್ಲೇ ತೊಗೊಂಡಿದ್ದು. ಸೊ ಈ ಬ್ಯಾಗ್ನ ಒಂದಿನನೂ ಎಲ್ಲಿಗೂ ತೊಗೊಂಡೇ ಹೋಗಿಲ್ಲ ತೊಗೊಂಡಾಗ್ಲಿಂದ. ಸೊ ಹಾಗಾಗಿ ಈ ಬ್ಯಾಗ್ನ ಇವತ್ತು ತೊಗೊಂಡಿದ್ದೀನಿ. ಸರಿ, ಹೋಗೋಣ ಬನ್ನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ಆಮೇಲೆ ತೋರಿಸ್ತೀನಿ.
ಎಸ್, ನಾವಿವತ್ತು ಹೊರಟಿದ್ದೀವಿ ಗೊಮ್ಮಟೇಶ್ವರನ ಸ್ಥಳ ಶ್ರವಣಬೆಳಗೊಳಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಪ್ಪ ಅಂದರೆ, ಸೊ ಹಿತ್ತಾಳೆ ಮತ್ತು ತಾಮ್ರದ ರೇಟು ಕೂಡ ಚಿನ್ನ ಬೆಳ್ಳಿ ಥರನೇ ಓಡ್ತಾ ಇದೆ. ಹಾಗಾಗಿ ನಾನು ನನ್ನ ಫ್ರೆಂಡ್ ಜೊತೆ ಬಂದಿದ್ದೀನಿ. ಇವತ್ತು ಶ್ರವಣಬೆಳಗೊಳದಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ರು. ನಾವು ಪ್ರತಿ ಸತಿ ನಾನು ಬ್ರಾಸ್ ಐಟಮ್ಸ್ ತೊಗೊಳ್ಬೇಕು ಅಂದರೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೆ. ಸೊ ನಿಮಗೆ ಗೊತ್ತು, ನಾನು ತುಂಬ ಬ್ರಾಸ್ ಐಟಮ್ಸ್ನ ನಾನು ಅಲ್ಲೇ ಹೋಗಿ ತೊಗೊಳ್ತಾ ಇದ್ದೆ ಅಂತ. ಈ ಟೈಮು ನೋಡೋಣ ಬನ್ನಿ ಶೋಭಾ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಹೇಳಿದ್ರು ನನ್ನ ಫ್ರೆಂಡು. ಸೊ ಹಾಗಾಗಿ ನಾನು ಕೂಡ ಬಂದ್ವಿ. ಬಂದು ನನಗೆ ಮೇಯ್ನಾಗಿ ಹಸು ಕರು ಬೇಕಾಗಿತ್ತು, ಹಸು ಕರು ತಗೊಳ್ಳೋಣ ಅಂತ. ಇವಾಗ ತುಂಬ ರೇಟ್ ಜಾಸ್ತಿ ಆಗ್ತಾ ಇದೆಯಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗಿಬಿಟ್ರೆ ತಗೊಳ್ಳೋದಕ್ಕೆ ಕಷ್ಟ ಅಂತ ಬಂದ್ವಿ. ಬಟ್ ಚೆನ್ನಾಗಿದೆ ಅಂಗಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಚಿಕ್ಕಪೇಟೆಯಲ್ಲಿ ಯಾವ ಥರ ಇದೆಯೋ ಅದೇ ಥರನೇ. ಈ ಅಂಗಡಿ ಹೆಸರನ್ನ ತುಂಬ ಜನ ಆಮೇಲೆ ಕೇಳ್ತೀರಾ ಅಂತಲೇ ನಾನು ನೆನ್ಪಿಟ್ಕೊಂಡ್ಬಿಟ್ಟು ಬಂದಿದ್ದೆ. ಇದು ಬಂದು ಪದ್ಮಶ್ರೀ ಮೆಟಲ್ಸ್ ಅಂತ. ಬೆಟ್ಟಕ್ಕೆ ಹೋಗ್ತೀವಲ್ವ, ಶ್ರವಣಬೆಳಗೊಳ ಬೆಟ್ಟಕ್ಕೆ ಹತ್ತುತ್ತೀವಿ, ಅಲ್ಲಿ ಲೆಫ್ಟ್ ಸೈಡಲ್ಲೇ ಬರುತ್ತೆ. ಎರಡು ಅಂಗಡಿ ಜೊತೆ ಜೊತೆಲೇ ಇದೆ. ಇದು ಮೊದಲನೇ ಅಂಗಡಿನಲ್ಲಿ ಪದ್ಮಶ್ರೀ ಮೆಟಲ್ ಅಂತ ಆ ಅಂಗಡಿನಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿ ನಾವು ಯಾವ್ಯಾವ್ದು ಕೇಳ್ತೀವಿ ಎಲ್ಲ ತೋರಿಸಿದ್ರು. ಮತ್ತು ಓಕೆ ಅಂತ ಅನ್ನಿಸ್ತು ಪ್ರೈಸ್ ವೈಸು ನನಗೆ. ನಾವು ಈಗ ಚಿಕ್ಕಪೇಟೆಗೆ ಹೋಗಿ ಬಸ್ ಹತ್ತಿ ಬಸ್ ಹಿಡ್ಕೊಂಡು ಮತ್ತು ಅಲ್ಲೆಲ್ಲ ರಿಸ್ಕು, ಆಮೇಲೆ ಹೆವಿ ಇರೋ ಐಟಮ್ಸ್ಗಳನ್ನ ಎತ್ಕೊಂಬರೋದೇ ಸಖತ್ ಕಷ್ಟ. ಅದು ಇಲ್ಲೇ ಆಗಿರೋದ್ರಿಂದ ಒಂದು ನಮ್ಮನೆಯಿಂದ ಸ್ವಲ್ಪ ಏನು ತುಂಬ ದೂರನೂ ಏನಿಲ್ಲ, ಒಂದು ಅರ್ಧ ಗಂಟೆಲಿ ಹೋಗಿ ವಾಪಸ್ ಬಂದ್ವಿ. ಚೆನ್ನಾಗಿದೆ ಕಲೆಕ್ಷನ್ಸ್ನು, ತುಂಬ ಚೆನ್ನಾಗಿರೋದೆಲ್ಲ ಇಟ್ಟಿದ್ದಾರೆ. ನನಗೆ ಕೃಷ್ಣಂದೆಲ್ಲ ನೋಡ್ತಾ ಇದ್ವಿ ನಾವು. ಸೊ ನಾನು ಫೈನಲಿ ಹಸು ಕರು ಮತ್ತು ಇನ್ನೊಂದು ಸ್ವಲ್ಪ ಐಟಮ್ನ ತೊಗೊಂಡು ಬಂದ್ವಿ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಇನ್ನು ಈಗಲೇ ಜಾಸ್ತಿ ಆಗತ್ತೆ ಅಂತ ಚಿನ್ನ ಬೆಳ್ಳಿ ರೇಂಜಿಗೆ ತಗೊಳಕ್ಕೆ ಹೋಗಿದೀಯಾ ಅಂತ. ಆದ್ರೂ ಅವರಂತೂ ಒಳಗಡೆನೂ ಬರಲಿಲ್ಲ, ಅಲ್ಲೇ ಕುತ್ಕೊಂಡೇ ಇದ್ದರು ಕಾರೊಳಗೆ. ನಾನು ನನ್ನ ಫ್ರೆಂಡು ಸವಿತಾ ಇಬ್ಬರೂ ತೊಗೊಂಡ್ವಿ. ಅವರು ಕೂಡ ಹಸು ಕರು ತೊಗೊಂಡ್ರು, ಆಮೇಲೆ ನಾನು ತೊಗೊಂಡೆ. ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ದೂರದಿಂದ ಎಲ್ಲ ಬಂದು ತೊಗೊಳ್ತಾರಂತೆ. ಸೊ ಯಾರೋ ಮಂಡ್ಯದಿಂದ ಬಂದು ಪರ್ಚೇಸ್ ಮಾಡ್ತಾಯಿದ್ರು, ನಾವು ಇಲ್ಲೇ ತೊಗೊಳ್ಳೋದು ಅಂತ ಹೇಳ್ತಾಯಿದ್ರು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬರ್ತಾ ಆನ್ the way ನರ್ಸರಿಗೆ ಹೋದ್ವಿ ನಾನು ನನ್ನ ಫ್ರೆಂಡು. ಅಲ್ಲಿ ಇದು ಇಂಡೋರ್ ಪ್ಲ್ಯಾಂಟ್ಗಳೆಲ್ಲ ಚೆನ್ನಾಗಿರುತ್ತೆ ಅಂತ ನನ್ನ ಹಸ್ಬೆಂಡು ಅವರು ಇದಕ್ಕೆಲ್ಲ ತೋಟಕ್ಕೆಲ್ಲ ಒಂದಷ್ಟು ಮಾವಿನ ಗಿಡ ಮತ್ತು ಅವಕಾಡೋದೊಂದು ಗಿಡ ಬೇಕಾಗಿತ್ತು, ಚರಿ ಹಣ್ಣಿಂದು ಎಲ್ಲ ತೊಗೊಂಡ್ರು. ನಾನು ಹೆಂಗೂ ಹೋಗಿದ್ದೀನಲ್ಲ ಅಂತ ನನಗೊಂದು ಇಂಡೋರ್ ಪ್ಲ್ಯಾಂಟ್ನ ನೋಡ್ತಾ ಇದ್ದೆ. ಒಂದು ಪಾಟ್ ಖಾಲಿ ಇದೆ, ನಾನು ತೊಗೊಳ್ತೀನಿ ಅಂತ. ಸೊ ನಾನು ಕೂಡ ಒಂದು ತೊಗೊಂಡೆ. ಇದು ಮೆಣಸು ಮತ್ತು ಇದು ಯಾವುದಪ್ಪ ಲವಂಗ ಕ್ಲೋ ಅದನ್ನು ಕೂಡ ತೊಗೊಂಡ್ರು. ಅವ್ರು ಏನೇನೋ ತೊಗೊಳ್ತಾ ಇದ್ರು, ನಾನು ನನ್ನ ಫ್ರೆಂಡು ಇಬ್ಬರು ನೋಡ್ತಾ ಇದ್ವಿ. ಆಮೇಲೆ ಬಿರಿಯಾನಿ ಎಲೆ ಅದೊಂದು ಇದು ಬಂದಿದೆ ಗಿಡ, ಅದನ್ನು ಕೇಳೋದಕ್ಕೆ ಅಂತಲೇ ಹೋಗಿದ್ವಿ. ಅದು ನೆಕ್ಸ್ಟ್ ವೀಕ್ ಬರುತ್ತೆ ಬನ್ನಿ, ಇವಾಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದಷ್ಟು ಪ್ಲ್ಯಾಂಟ್ ಎಲ್ಲ ತೊಗೊಬಂದ್ವಿ. ನರ್ಸರಿಗೆಲ್ಲ ಹೋಗಿದ್ವಿ, ಚೆನ್ನಾಗಿದೆ ನರ್ಸರಿ.
ಸೊ ಈಗ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಇಷ್ಟೊತ್ತಾಯಿತು. ಇದು ನರ್ಸರಿಗೆಲ್ಲ ಹೋಗಿದ್ವಿ, ಏನೇನೋ ಒಂದಷ್ಟು ಗಿಡ ಎಲ್ಲ ತೊಗೊಳೋದಕ್ಕೆ ಅಂತ. ನನ್ನ ಹಸ್ಬೆಂಡು ತೋಟಕ್ಕೆ ಹಾಕೋಕ್ಕೆ ಯಾವ್ಯಾವುದು ಗಿಡಗಳು, ಏಲಕ್ಕಿ ಮತ್ತು ಸ್ಪೈಸಸ್ದು ಒಂದಷ್ಟು ಏನೇನೋ ತೊಗೊಳ್ತಾಯಿದ್ರು. ಸೊ ನಾನೇನು ತೊಗೊಂಡೆ, ಫಸ್ಟು ಏನೇನೆಲ್ಲ ತೊಗೊಂಡೆ ಅಂತ ತೋರಿಸ್ಬಿಡ್ತೀನಿ. ನೀವು ಯಾರಾದ್ರೂ ಕಾಪರ್ದು ಈ ಥರ ಬ್ರಾಸ್ದು ಏನಾರ ನೀವು ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಖಂಡಿತ ಈಗಲೇ ತೊಗೊಳ್ಳಿ. ಯಾಕೆ ಅಂದರೆ ನನಗೆ ಇವತ್ತಾಗಿರೋ ಅನುಭವ ಹಬ್ಬ ಕೇಳ್ಬಿಟ್ಟೆ ಶಾಕ್ ಆಗ್ತಾಯಿತ್ತು. ಆ್ಯಕ್ಚುಲಿ ನಾನು ಈ ದೀಪ ನನ್ನ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ನಾನು ಈ ದೀಪ ತೊಗೊಂಡಿದ್ದು 850ಗೆ ಹಾಕೊಟ್ಟಿದ್ರು ನನಗೆ. ನಾವು ಚಿಕ್ಕಪೇಟೆನಲ್ಲಿ ತೊಗೊಂಬಂದಿದ್ದು ಅದನ್ನ. ಹೌದು, 850 ರೂಪಾಯಿ, ಅಂದರೆ 50 ರೂಪಾಯಿ ಕಮ್ಮಿ ಮಾಡಿದ್ರು ಅನಿಸುತ್ತೆ ನನಗೆ. ಈ ದೀಪಕ್ಕೆ ಮತ್ತು ಆ ಗಂಟೆ ಸೇರಿ 30,000 ಆಗಿತ್ತು ತಗೊಂಡಾಗ. ಇವಾಗೇನಾರು ನಾನು ಈ ಬರೀ ದೀಪಕ್ಕೇನೆ ಕೇಳಿದೆ. ಸೊ ಇಷ್ಟು 28 kg ಏನೋ ಇದೆ ಆ ದೀಪ. ಬರೀ ದೀಪ ತಗೊಳಕ್ಕೇನೆ 50,000 ಬೇಕಾಗುತ್ತೆ, ಅಷ್ಟು ಕಾಸ್ಟ್ಲಿ ಆಗಿದೆ ಬ್ರಾಸ್ ಐಟಮ್ಸ್ ಎಲ್ಲದನ್ನು. ಹೋದ್ರೆ ನಾನು ಆ್ಯಕ್ಚುಲಿ ಹಸು ಕರು ತಗೊಳ್ಳೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ನನ್ನ ಫ್ರೆಂಡ್ ಒಬ್ರು ಹೋಗಿ ತೊಗೊಂಡು ಬಂದಿದ್ರು ಮೊನ್ನೆ, ಅವರೇ ಹೇಳಿದ್ದು ಈ ಥರ ತುಂಬ ಜಾಸ್ತಿ ಆಗಿದೆ ಇವಾಗೆಲ್ಲ
ಬೆಳ್ಳಿ ಮತ್ತು ಚಿನ್ನ ರೇಟ್ ಜಾಸ್ತಿ ಆಗ್ತಾ ಇದೆಯಲ್ಲ, ಹಂಗಾಗಿ ಕಾಪರ್ ರೇಟು ಜಾಸ್ತಿ ಆಗ್ತಾ ಇದೆ ಅಂದರು. ಸರಿ ನೋಡೋಣ ಅಂತ ಹೋದ್ವಿ. ಸೊ ಏನೇನು ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ರೇಟು. ಸೊ ಏನೇನು ತೊಗೊಂಡ್ವಿ ಅಂತ ಒಂದೊಂದೇ ತೋರಿಸ್ಬಿಡ್ತೀನಿ. ಒಂದು ತೊಗೊಳಕ್ಕೆ ಹೋದರೆ ಸೊ ನಾವು ಹೆಣ್ಮಕ್ಳು ಗೊತ್ತಲ್ವಾ, ನೋಡಿದ್ದೆಲ್ಲ ತೊಗೋಬೇಕು ಅಂತೀವಿ. ನನಗೆ ಈ ಥರದ್ದು ಒಂದು ತಟ್ಟೆ ಬೇಕಿತ್ತು. ಇದು ಈ ದೇವ್ರ ಮನೆ ದೇವಸ್ಥಾನಗಳಿಗೆಲ್ಲ ಮಡ್ಲಕ್ಕಿ ಕೊಡೋದಕ್ಕೆ ಮತ್ತು ಇದು ಹಣ್ಣುಕಾಯಿ ಮಾಡ್ಸೋದಕ್ಕೆಲ್ಲ ಈ ಥರದ್ದು ಕಾಪರ್ದು, ಇದು ಹಿತ್ತಾಳೆದಿದು, ಸೊ ಬ್ರಾಸ್ದು ಈ ಥರ ಕಾಪರ್ದು ಇತ್ತು. ನನಗೆ ಕಾಪರ್ ಬೇಡ ಅಂತ ನಾನು ಈ ಹಿತ್ತಾಳೆ ತಟ್ಟೆನ ತಗೊಂಡೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ನಮ್ಮ ಲೇಔಟಲ್ಲಿ ಒಂದು ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿ ತೊಗೊಂಡು ಬಂದಿದ್ರು. ಸೊ ನನಗೆ ಅವತ್ತು ಅವ್ರು ನೋಡಿದಾಗ ತಗೋಬೇಕು ಅಂತ ಅನಿಸ್ತಾ ಇತ್ತು. ಅದು ಡಿಸೈನ್ ಇರೋದಿತ್ತು, ನಾನು ಡಿಸೈನ್ ಇರೋದು ಸ್ವಲ್ಪ ಚಿಕ್ಕದಿತ್ತು ಅಂತ ಇದನ್ನು ತಗೊಂಡೆ. ಈ ಥರ ಇದೆ. ಇದು ಬಂದು 1200 ಆಯಿತು ಇದು ಒಂದು ಪೀಸ್. ಇದು ಏನು ಕೆಜಿ ಲೆಕ್ಕ ಅಲ್ಲ, ಪೀಸ್ ಲೆಕ್ಕ ಅಂತೆ. ಸೊ ಹಾಗಾಗಿ 1200 ರೂಪಾಯಿಗೆ ಹಾಕೊಟ್ರು ಇದನ್ನು. ಇದೊಂದು ತಟ್ಟೆ ತೊಗೊಂಡಿದ್ದೀನಿ. ದೊಡ್ಡದು ದೊಡ್ಡ ತಟ್ಟೆ ಈ ಥರ ಹಣ್ಣು ಕಾಯಿ ಮಾಡ್ಸೋಕ್ಕೆ ಮತ್ತು ಮಡ್ಲಕ್ಕಿ ಕೊಡೋದಕ್ಕೆ ಸೊ ಚೆನ್ನಾಗಿರುತ್ತೆ ಅಂತ ಇದನ್ನು ತಗೊಂಡೆ. ನೆಕ್ಸ್ಟ್ ಒನ್ನು ಇದು ತೊಗೊಂಡಿದ್ದೀನಿ. ಇದೇನು ಗೊತ್ತಾ, ಇದು ಆ್ಯಕ್ಚುಲಿ ಮೇಲ್ಗಡೆ ಇದು ಈ ಥರ ಹಿತ್ತಾಳೆದು, ಕಾಪರ್ ಸಾರಿ ಬ್ರಾಸ್ದು, ಒಳಗಡೆ ಈ ಥರ ಸ್ಟೀಲ್ದು, ಇದು ಕೋಟೆಡ್, ಏನಂತಾರೆ ಇದಕ್ಕೆ, ಕಲಾಯಿ ಮಾಡಿರೋದು, ಕಲಾಯಿ ಅಂತಾರೆ. ಸೊ ಈ ಥರದ್ದು ತೊಗೊಂಡೆ. ಇದು ಸ್ಟೀಲಲ್ಲ, ಒಳಗಡೆ ಕಲಾಯಿ ಮಾಡಿರೋದು. ಈ ಥರ ಇದೆ ನೋಡಿ. ಇದು ಇದರಲ್ಲಿ ಬಿಸಿನೀರು ಕಾಯಿಸ್ಬೋದು, ಇದರಲ್ಲಿ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಸೊ ಇದನ್ನು ಅಡುಗೆಗೆ ಯೂಸ್ ಮಾಡಬೇಕು ಅಂತಲೇ ತೊಗೊಂಡು ಬಂದಿದ್ದೀನಿ. ಗೊತ್ತಿಲ್ಲ, ಸಾಂಬಾರು ಮಾಡ್ಬೋದು, ಎಲ್ಲ ಏನು ಐಟಮು ಮಾಡ್ಬೋದು. ಸ್ವಲ್ಪ ದಪ್ಪ ಇರೋದೇ ತೊಗೊಂಡೆ, ಅದಕ್ಕೇ ತುಂಬ ಚೆನ್ನಾಗಿದೆ. ನನಗಂತೂ ಇದು ಲಾಸ್ಟ್ ಟೈಮು ಇಲ್ಲೇ ಒಂದು ಸತಿ ಶಾಪಿಂಗ್ ಹೋದಾಗ ನಾನು ಇದು ಕೇಳಿ ಬಂದಿದ್ದೆ, ನನಗೆ 850 ಕೊಡ್ತೀನಿ ಅಂದಿದ್ರು. ಆವಾಗ ತೊಗೊಳ್ಳಿಲ್ಲ, ಅಯ್ಯೋ ಬಿಡು ಇನ್ನೊಂದು ಸತಿ ತೊಗೊಳ್ಳೋಣ ಅಂತ. ನಿಜವಾಗ್ಲೂ ಇಷ್ಟ ಆದಾಗ ತೊಗೊಂಬಿಡ್ಬೇಕು ನೋಡಿ. ಇದಕ್ಕೆ ಇವಾಗ 1450 ರೂಪಾಯಿ ಕೊಟ್ಟೆ, 1450 ಇದು. ಇದು ಅಷ್ಟೇ, ಇದು 1 kg 200 gram ಏನೋ ಇದೆ ಇದು. ಬಟ್ ಗಟ್ಟಿ ಇದೆ ಮತ್ತು ವೆಯ್ಟ್ ಕೂಡ ಇದೆ, ಚೆನ್ನಾಗಿದೆ. ಇದೊಂದು ತಗೊಂಡೆ. ಸೊ ನೆಕ್ಸ್ಟ್ ಒನ್ನು ಇದೊಂದು ಪುಟ್ಟದು ಇದನ್ನು ತೊಗೊಂಬಂದಿದ್ದೀನಿ, ಬಟ್ಲು. ಇದು ಏನಕ್ಕೆ ಗೊತ್ತಾ, ನಾನು ಗಾಜಿನ ಬೌಲಲ್ಲಿ ನೈವೇದ್ಯಕ್ಕೆ ದೇವ್ರ ಮುಂದೆ ಇಡ್ತಾ ಇದ್ದೆ. ಸ್ಟೀಲ್ದು ಯಾಕೆ ಇಡಲ್ಲ ಅಂದರೆ, ನನಗೆ ಸ್ಟೀಲಲ್ಲಿ ನಾವೇನಾದರೂ ಯೂಸ್ ಮಾಡಿರ್ತೀವಿ, ಮತ್ತು ನಾವು ಯೂಸ್ ಮಾಡಿರೋದು ನಾನ್ ವೆಜ್ ಎಲ್ಲ ಯೂಸ್ ಮಾಡ್ತೀವಲ್ವ, ಅದನ್ನೆಲ್ಲ ನಂಗೆ ಇಡೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಈ ಥರ ಒಂದು ಬಟ್ಲಿರಬೇಕು ಅಂತ. ಆಮೇಲೆ ಒಂದು ಇಬ್ಬರು ಮೂರು ಜನ ನನಗೆ ಕಮೆಂಟ್ ಮಾಡಿದ್ರಿ, ಸೊ ಸ್ಟೀಲ್ ಬಟ್ಲಲ್ಲಿ ಮತ್ತು ಗಾಜಿನ ಬೌಲಲ್ಲಿ ನೈವೇದ್ಯ ಇಡಬಾರ್ದು ದೇವರಿಗೆ ಅಂತ. ಸೊ ಹಾಗಾಗಿ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತೊಗೋಬೇಕು ಹೋದಾಗ ಅಂತ. ಸೊ ಇದು ಹೋದಾಗ ಅಲ್ಲಿ ನೆನಪಾಯಿತು, ಈ ಥರ ನೈವೇದ್ಯಕ್ಕೆ ಇಡೋಕ್ಕೆ, ದೇವರಿಗೆ ನೈವೇದ್ಯಕ್ಕೆ ಅಂತಾನೆ ಅಂತ. ಇದು ನನಗೆ 100 ರುಪೀಸ್ಗೆ ಹಾಕ್ಕೊಟ್ರು. ಲಾಸ್ಟಲ್ಲಿ ತೊಗೊಂಡಿದ್ದು ಇದನ್ನು. ಸೊ ಹಂಗಾಗಿ ಇದಕ್ಕೆ 100 ರುಪೀಸ್ ಕೊಟ್ಟೆ. ಚೆನ್ನಾಗಿದೆ. ಇದಕ್ಕೆ ನೈವೇದ್ಯ ದೇವರಿಗೆ ಚಿತ್ರಾನ್ನ ಮತ್ತು ಇದು ಪೊಂಗಲೆಲ್ಲ ಮಾಡಿದಾಗ, ಪಾಯಸ ಮಾಡಿದಾಗ ಸ್ವೀಟೆಲ್ಲ ಹಾಕಿಡೋಕ್ಕೆ. ಮತ್ತು ನಾನು ರಾಯರಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಇಡ್ತಾ ಇರ್ತೀನಲ್ವ ಡೈಲಿ ಗುರುವಾರ ಎಲ್ಲ. ಸೊ ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ. ಸೊ ಪ್ರೈಸ್ ಎಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಕಮೆಂಟ್ ಮಾಡ್ತೀರಾ ಪ್ರೈಸ್ ಹೇಳಲಿಲ್ಲ ಅಂತ, ಅದಕ್ಕೋಸ್ಕರ. ಆಮೇಲೆ ಸೊ ಅದಕ್ಕೆ ಹೇಳಿದ್ದು, ಇದೆಲ್ಲ ತುಂಬ ಕಮ್ಮಿ ಇತ್ತು. 800 ರೂಪಾಯಿ, 850 ರೂಪಾಯಿ ಇತ್ತು, 700 ಇತ್ತು. ಇವಾಗ 1300 ರೂಪಾಯಿ, 1400 ರೂಪಾಯಿ, ಒಂದೊಂದು ಅಂಗಡಿಗೂ ಒಂದೊಂದು ಡಿಫ್ರೆಂಟ್ ರೇಟ್ ಹೇಳ್ತಾರೆ. ಸೊ ನಾವು ಹೋಗಿದ್ದ ಅಂಗಡಿ ಪರವಾಗಿಲ್ಲ ಅಂತ ಅನ್ನಿಸ್ತು. ಬೆಟ್ಟಕ್ಕೆ ಹೋಗೋ ಹತ್ರನೇ ಪಕ್ಕದಲ್ಲೇ ಇದೆ. ಸೊ ಆ ಅಂಗಡೀಲಿ ನಾವು ತೊಗೊಂಡಿದ್ದು. ನಮ್ಮ ಫ್ರೆಂಡಿಗೆ ಪರಿಚಯ ಅಂತ ನಾನು ಸವಿತಾ ಅವ್ರ ಜೊತೆ ಹೋಗಿ ತೊಗೊಂಬಂದಿದ್ದು. ಇದೊಂದು ತೊಗೊಂಡಿದ್ದೀನಿ. ಇದು ಇದಕ್ಕೆ ಸತ್ಯನಾರಾಯಣ ಸ್ವಾಮಿ ಪೂಜೆ ನಾವು ಪ್ರತಿ ವರ್ಷ ಮಾಡಿಸ್ತೀವಲ್ವಾ, ಈ ವರ್ಷ ನಾನು ಕಳಸ ಕೊಟ್ಟಿದ್ದೆ ಅವ್ರಿಗೆ, ಲಕ್ಷ್ಮೀದು ಇದಕ್ಕೆ ಅಲ್ಲ ವರಮಹಾಲಕ್ಷ್ಮಿಗೆ ಇಡೋ ಚೆಂಬಲ್ಲೇನೆ ಕೂರಿಸಿದ್ರು. ನಮ್ಮ ಅತ್ತೆ ಬೈತಾ ಇದ್ರು, ಏನು ಅದೇ ಚೆಂಬು ಕೊಡ್ತಿದ್ಯಾ ಬೇರೆದಿಲ್ವಾ ಅಂತ. ಸೊ ಅದಕ್ಕೆ ಅವ್ರಿಗೆ ಹೇಳಿದ್ದೆ ನಾನು, ನೆಕ್ಸ್ಟ್ ಟೈಮು ಬರೋದ್ರೊಳಗೆ ಒಂದು ದೊಡ್ಡದು ತೊಗೊಂಬತ್ತೀನಿ ಬಿಡಮ್ಮ ಅಂತ. ಅದು ಕಾಪರ್ ತಗ್ಸ್ದೆ, ಮಾಮೂಲಿ ಚೊಂಬು ಬಿಂದಿಗೆ ಥರದ್ದೆಲ್ಲ ಇತ್ತು. ಇದೇನೋ ಒಂಥರ ಡಿಫ್ರೆಂಟ್ ಆಗಿದೆ, ನಂಗೆ ಸಖತ್ ಇಷ್ಟ ಆಯ್ತು ಈ ಶೇಪು. ಸವಿತಾ ಅವರು ಒಂದು ತೊಗೊಂಡ್ರು ಈ ಥರದ್ದು, ನಾನು ಒಂದು ತೊಗೊಂಡೆ. ಸೊ ಇದು ತುಂಬ ಚೆನ್ನಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ. ಈ ಥರದ್ದು ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ತುಂಬ ಚೆನ್ನಾಗಿದೆ, ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ತಗೊಂಡೆ. ಇದ್ರ ಪ್ರೈಸ್ ಬಂದು 1750 ರೂಪಾಯಿ, 1750 ಕೊಟ್ಟೆ ಇದಕ್ಕೆ. 2000 ಹೇಳಿದರು, ಆದರೆ ಕಮ್ಮಿ ಮಾಡಿದ್ರು ಪರವಾಗಿಲ್ಲ. ಸೊ ನಾವು ಚೆನ್ನಾಗಿ ಬಾರ್ಗೇನ್ ಮಾಡಿದ್ವಿ. ಸೊ ಹಂಗಾಗಿ ಇದನ್ನು ತಗೊಬಂದೆ. ಆ್ಯಕ್ಚುಲಿ ಚೆನ್ನಾಗಿದೆ. ನನಗೆ ಅವರ ಅಂಗಡಿನಲ್ಲಿ ಎಲ್ಲ ಕ್ವಾಲಿಟಿ ಇದು ಎಲ್ಲ ನಂಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆಮೇಲೆ ನೀವು ಯಾವಾಗಲೇ ತೊಗೊಳ್ಳಿ, ಏನೇ ಆದ್ರೂ ನಾವು ಯೂಸ್ ಮಾಡಾದಮೇಲೆ ಈ ಥರ ಯೂಸ್ ಮಾಡಿ ತೊಳೆದಿದ್ದಾದಮೇಲೆ ನೀಟಾಗಿ ಒರೆಸಿ ಬಟ್ಟೆನಲ್ಲಿ ಈ ಥರ ಕವರು, ಈ ಥರ ದಪ್ಪ ಥಿಕ್ನೆಸ್ ಇರೋ ಕವರಲ್ಲಿ, ಬೆಳ್ಳಿದಾಗಲಿ ಹಿತ್ತಾಳೆ ಆಗಲಿ ತಾಮ್ರ ಆಗಲಿ ಎಲ್ಲದೂ ಅಷ್ಟೇ, ಈ ಥರ ಕವರಲ್ಲಿ ನಾವು ಈ ಥರ ಹಿಂಗೆ ಕ್ಲೋಸ್ ಮಾಡಿಟ್ರೆ, ಅವ್ರ ಅಂಗಡಿಯವರೇ ಹೇಳಿದ್ದು, ಈ ಥರ ಕ್ಲೋಸ್ ಮಾಡಿಟ್ರೆ ಏನು ಕಪ್ಪಾಗೋದಿಲ್ಲ, ನೆಕ್ಸ್ಟ್ ಟೈಮ್ ನೀವು ತೆಗೆದು ಯೂಸ್ ಮಾಡೋ ತನಕನೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ಕವರ್ಗಳನ್ನೆಲ್ಲ ನೀಟಾಗಿ ತಗೊಂಡೋಗಿ ಮನೆಯಲ್ಲಿ ನೀವು ಹಂಗೆ ಹಾಕಿಡಿ ಮೇಡಮ್ ಅಂತ ಹೇಳಿದ್ರು. ಹಂಗಾಗಿ ನಾನು ಎಲ್ಲ ಕವರ್ ಸಮೇತನೇ ಎತ್ಕೊಂಬಂದಿದ್ದೀನಿ. ಸೊ ಇದೊಂದು ಚೊಂಬು ಅಲ್ಲ,
ಕೆಳಗಡೆ ಎಲ್ಲ ಇದು ಮಾಡಬೇಡ.
ನೀಟಾಗಿ ಪ್ಯಾಕ್ ಮಾಡಿಬಿಟ್ರು ಮಾತ್ರ, ಏನು ಸ್ಕ್ರ್ಯಾಚ್ ಗೀಚ್ ಆಗ್ದಂಗೆ ಇದು ಮಾಡ್ದಂಗೆ ಇರಲಿ ಅಂತ.
ಬಿಚ್ಚೋದು ಮಾತ್ರ ಗಾಯ್ಸ್ ಗಾಯ್ಸ್.
ಸೊ ಫೈನಲಿ
ಇಳ್ಕೊಳ್ಳಿ.
ಹಾಂ, ಸೊ ನೆಕ್ಸ್ಟ್ ಒನ್ ಇದು ಎತ್ತಕ್ಕೆ ಆಗ್ತಾ ಇಲ್ವಲ್ಲಪ್ಪ, ಅಷ್ಟು ಭಾರ ಇದೆ. ಈ ಹಸು ಕರನ ಬೆಂಗಳೂರಲ್ಲಿ ತಗೊಳ್ಳೋದಕ್ಕೆ ಹೋಗಿ ವಾಪಸ್ ಬಂದಿದ್ದೆ. ಅಂದರೆ ಆವಾಗ ಎತ್ಕೊಂಬರೋಕ್ಕಾಗಲ್ಲ ಅಂತ ಬಿಟ್ಟು ಬಂದಿದ್ವಿ ನಾನು ನನ್ನ ಹಸ್ಬೆಂಡು. ಬೇಡ ಇವಾಗ ಎತ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ವೆಯ್ಟ್ ಆಯಿತು ಅಂತ. ಫೈನಲಿ ಇವತ್ತು ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಆ ಫಿನಿಶಿಂಗು ಇದು ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಕೂಡ ಇದೆ. ಇಟ್ಬಿಡ್ತೀನಿ ಫಸ್ಟು, ನನಗೆ ಎತ್ಕೊಂಡು ಮಾತಾಡೋಕ್ಕಾಗ್ತಾಯಿಲ್ಲ. ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದು ಇದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದಿತ್ತು, ಬಟ್ ನನಗೆ ಒಂದು 7,000ಗೆಲ್ಲ ಅದು ಕೊಡೋರು. ನಾನು ಕೇಳಿದ್ದೆ ಅವರಿಗೆ ಫೈನಲ್ ರೇಟ್ ಏನು ಕೊಡ್ತೀರಾ ಅಂತ. ಈಗ ತೊಗೊಂಡಿದ್ದು 8 kg 700 gram ಏನೋ ಇದೆ ಇದು. 8 kg change. ಆದರೆ ದುಡ್ಡು ಸ್ವಲ್ಪ ಜಾಸ್ತಿ ಆಯಿತು, 12,000 ಆಯಿತು ನನಗೆ ಟೋಟಲ್ಲು. ಇಷ್ಟೆಲ್ಲದಕ್ಕೂ ಸೇರಿಸಿ ನಾನು ಫೈನಲಿ 14, 15, 15, 15,400 ಏನೋ ಕೊಟ್ಟಿದ್ದಾಯಿತು. ಅಂದರೆ ಆ ಬಟ್ಲು ಇದು ಎಲ್ಲ ತೊಗೊಂಡ್ವಲ್ಲ, ಎಲ್ಲ ಸೇರಿಸಿ ಒಂದು 15.5 ಅಂತೂ ಆಯಿತು. ಸೊ ಫೈನಲಿ ಇಷ್ಟು ತೊಗೊಂಡಿದ್ದಾಯಿತು. ನನಗೆ ಹಸು ಕರು ತುಂಬ ಚೆನ್ನಾಗಿದೆ. ಸೊ ನೀವು ಯಾರಾದರೂ ಆದರೆ ಹಸು ಕರು ಇಟ್ಟರೆ ತಾಯಿ ಮಕ್ಕಳು ಸಂಬಂಧ ಚೆನ್ನಾಗಿರುತ್ತೆ ಅಂತ ಹಸು ಕರುನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ತೊಗೊಂಡಿದ್ದೀನಿ. ದೊಡ್ಡದೇ ತೊಗೋಬೇಕು ಅಂತ ಅಲ್ಲ, ಚಿಕ್ಕ ಪುಟ್ಟ ಪುಟ್ಟದು ಇತ್ತು. ನನಗೆ ಇನ್ನೂ ಇದು ನೋಡಿದೆ ನಾನು, ಆನೆ ಅಂಬಾರಿದೆಲ್ಲ ಇತ್ತು, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅಂಬಾರಿದೆಲ್ಲ ನೋಡಿದೆ, 17,000 18,000 ಎಲ್ಲ ಹೇಳ್ತಾಯಿದ್ರು. ಸೊ ಅಷ್ಟೊಂದು ಬಡ್ಜೆಟ್ ಇಲ್ಲ, ಮತ್ತು ಬೇಡ ಇವಾಗ ಅಂದ್ಕೊಂಡು ಬಂದಿದ್ದೀನಿ. ಸೊ ಇಷ್ಟು ತೊಗೊಂಡೆ. ಆ್ಯಕ್ಚುಲಿ ಚೆನ್ನಾಗಿದೆ, ನಂಗೆ ಹಸು ಕರು ಅಂತೂ ಸಖತ್ ಇಷ್ಟ ಆಯಿತು. ಅದ್ರದ್ದು ಬೆಂಗಳೂರಿಗೆ ಹೋಲಿಸ್ಕೊಂಡ್ರೆ ಇಲ್ಲೂ ಅಷ್ಟೇ ಪ್ರೈಸ್ ಇದೆ, ತುಂಬ ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ನಾವು ಇಲ್ಲಿಂದ ಬಸ್ ಹತ್ತಿ ಹೋಗಿ ಚಿಕ್ಕಪೇಟೆಲಿ ಹೋಗಿ ಮತ್ತೆ ತೊಗೊಂಡು ಮತ್ತೆ ಮೆಜೆಸ್ಟಿಕ್ ಬಂದು, ಓನ್ ವೆಹಿಕಲ್ ಇದ್ದರೆ ಓಕೆ. ಸೊ ಅಲ್ಲಿಗೂ ಇಲ್ಲಿಗೂ ರೇಟು ಕಂಪ್ಯಾರಿಸನ್ನು ಓಕೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ತೊಗೊಂಡಿದ್ದಾಯಿತು. ತೊಗೊಂಡು ನೆಕ್ಸ್ಟ್ ಇದೊಂದು ಪಾತ್ರೆ ತೊಗೊಂಡೆ. ಇದು ಲಾಸ್ಟಲ್ಲಿ ತೊಗೊಂಡಿದ್ದು. ಇದು ಈ ಥರ
ಇಂಡಾಲಿಯಮ್ದಿದು 1 kg 200 gram ಏನೋ ಇದೆ. 1 kg 200 gram. ಇದು 700 ಕೊಟ್ಟೆ ಇದಕ್ಕೆ. ಇದು ನನಗೆ ನಾನ್ ವೆಜ್ಜು ಚಿಕನ್ ಎಲ್ಲ ಮಾಡೋದಕ್ಕೆ ಅಂತ. ತುಂಬ ದೊಡ್ಡವಿದ್ದಾವೆ, ತುಂಬ ಚಿಕ್ಕವಿದ್ದಾವೆ, ಈ ಸೈಜಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಇದೊಂದು ಪಾತ್ರೆ ತೊಗೊಂಡೆ. ಸೊ ನೆಕ್ಸ್ಟ್ ನರ್ಸರಿಗೆ ಹೋಗಿದ್ದಕ್ಕೆ ನಾನು ನಮ್ಮನೆಗೆ ಏನಾದರೂ ತೊಗೊಳ್ಬೇಕು ಅಂತ ಇದೊಂದು ಗಿಡ ತೊಗೊಂಡಿದ್ದೀನಿ. ಬಟ್ ಇದು ಕಾಸ್ಟ್ಲಿ ಆಯಿತು ನನಗೆ ಅಂತ ಅನ್ನಿಸ್ತು. ನೋಡೋಣ, ಬಟ್ ಚೆನ್ನಾಗಿ ನೋಡ್ಕೋಬೇಕಿದನ್ನು. ಈ ಗಿಡಕ್ಕೆ ನಾನು ಇದು ಇಂಡೋರ್ ಪ್ಲ್ಯಾಂಟ್ ಅಂತೆ, ಇದಕ್ಕೆ 400 ಕೊಟ್ಟೆ. ಇದು ಬೇರೆ ಪಾಟಿಗೆ ಹಾಕಬೇಕು ಸದ್ಯಕ್ಕೆ ಅಂತ ತೊಗೊಂಡಿದ್ದೀನಿ ಈಗ. ಇದಕ್ಕೆ 400 ರೂಪಾಯಿ ತೊಗೊಂಡ್ರು. ಸೊ ಇದು ಚೆನ್ನಾಗಿ ಬರುತ್ತೆ, ಅಗ್ಲವಾಗತ್ತೆ ಅಂತ ಅಂದರು ನನ್ನ ಫ್ರೆಂಡು. ಸೊ ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಓಕೆ, ಇಷ್ಟು ಐಟಮ್ಸ್ ತೊಗೊಂಡು ಬಂದು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅನ್ಕೋಬೇಡಿ, ನಿಜವಾಗ್ಲೂ ನೀವು ಯಾರಾದರೂ ಶಾಪಿಂಗ್ ಮಾಡೋರಿದ್ದರೆ ಬ್ರಾಸ್ದೇನಾದ್ರು ತೊಗೊಳ್ಬೇಕು ಅಂತ ಮೈಂಡಲ್ಲಿದ್ದರೆ ಇವಾಗಲೇ ತೊಗೊಳ್ಳಿ. ಯಾಕೆ ಅಂದರೆ ಚಿನ್ನ ಬೆಳ್ಳಿ ಎಲ್ಲ ಜಾಸ್ತಿ ಆದಂಗೆ ಕಾಪರ್ ರೇಟೂ ಜಾಸ್ತಿ ಆಗ್ತಾಯಿದೆ. ನನಗೆ ಈ ದೀಪ ತಗೊಂಡಿದ್ದೆ ಒಂದು ಖುಷಿ ಆಯ್ತು ನಿಜವಾಗ್ಲೂ. ಇವಾಗ ತಗೊಳಕ್ಕೆ ಹೋಗಿದ್ರೆ 50,000 ಆಗ್ತಿತ್ತಲ್ಲಪ್ಪ ಅಂತ, ಅದಕ್ಕೇ ಹಸು ಕರೆದು ತೊಗೊಂಬಿಟ್ಟೆ. ಚೆನ್ನಾಗಿದೆ. ಮತ್ತು ಇನ್ನೂ ಜಾಸ್ತಿ ಆಗೋದ್ರೆ ಅವ್ರು ಹೇಳ್ತಾಯಿದ್ರು ಇದೂ kg 2,000 ಆಗುತ್ತೆ ಮೇಡಮ್ ಅಂತ. ಸೊ ತೊಗೊಳಂಗಿದ್ರೆ ನೀವೂ ತೊಗೊಂಬಿಡಿ. ಏನು ತುಂಬ ದಿನ ಆಗಿಲ್ಲ ನಾನು ತೊಗೊಂಡಿದ್ದು ಯಾವಾಗ ದೀಪನ ಆಗಸ್ಟಲ್ಲಿ, ಇದಿನ್ನೂ ಇವಾಗ ಫೆಬ್ರವರಿ ಸ್ಟಾರ್ಟ್ ಆಗ್ತಾಯಿದೆ. ಸೊ 6 ತಿಂಗಳಿಗೆ ಎಷ್ಟು ಡಿಫ್ರೆನ್ಸ್ ಆಗಿದೆ ನೋಡಿ. ಸೊ ಹಾಗಾಗಿ ತೊಗೊಂಡು ಬಂದೆ. ಇಷ್ಟು ಐಟಮ್ ತೊಗೊಂಬಂದ್ವಿ. ಓಕೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ಶ್ರವಣ ಬೆಳಗೊಳದಲ್ಲಿ ಓಕೆ ಅಂತ ಅನ್ನಿಸ್ತು, ಪ್ರೈಸು ಓಕೆ, ಮತ್ತು ಇದೆಲ್ಲ ಡಿಸೈನ್ಸು ಎಷ್ಟೊಂದು ಚೆನ್ನಾಗಿರೋದು ಇಟ್ಟಿದ್ದಾರೆ. ಆಮೇಲೆ ಇದು ಕಾಪರ್ದು ಮತ್ತು ಬ್ರಾಸ್ದೆಲ್ಲ ಕ್ವಾಲಿಟಿ ಚೆನ್ನಾಗಿದೆ, ನೋಡಿದ್ರೆ ಗೊತ್ತಾಗುತ್ತಲ್ವಾ. ಸೊ ಹಾಗಾಗಿ ಇಷ್ಟು ಓಕೆ ಅಂತ ಅನ್ನಿಸ್ತು, ಹಂಗಾಗಿ ತೊಗೊಂಡು ಬಂದ್ವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. Love you all. Thank you so much friends.